ಇನ್ನರ್ ವೀಲ್ ಕ್ಲಬ್ ಭಾಗ್ಯನಗರ ಹಾಗೂ ಪಾನಗಂಟಿ ಫೌಂಡೇಶನ್ ವತಿಯಿಂದ ಭಾಗ್ಯನಗರದ ಧನ್ವಂತರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ಕಾರ್ಯ ನಡೆಯುತ್ತಿದೆ. ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದ ಈ ಶಾಲೆಗೆ ರಂಗು ಚೆಲ್ಲಿ ಶಾಲೆಗೆ ಮತ್ತು ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇರುವ ಎಲ್ಲ ಪರಿಕರಗಳನ್ನು ಒದಗಿಸುತ್ತಾ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸುವಲ್ಲಿ ಮಹತ್ತರ ಕಾರ್ಯ ಮಾಡುತ್ತಿದ್ದಾರೆ ಸಮಾಜ ಸೇವಕಿ ಶ್ರೀಮತಿ ಶಾರದಾ ಪಾನಗಂಟಿ. ಇದುವರೆಗೂ ಶಾಲೆಯ ಅಂದಚಂದ ಹೆಚ್ಚಿಸುವುದರ ಜೊತೆಗೆ ಪರಿಸರ ಸ್ನೇಹಿ ವಾತಾವರಣ ನಿರ್ಮಿಸಿದ್ದಾರೆ. ಇತ್ತೀಚೆಗೆ ದಾಖಲಾದ ಮಕ್ಕಳಿಗೆ 1000 ರೂಪಾಯಿ ಮೌಲ್ಯದ ಎಜುಕೇಷನ್ ಬಾಂಡ್ ಮಾಡಿಸಿಕೊಟ್ಟಿದ್ದಾರೆ. ಧ್ವಜಾರೋಹಣಕ್ಕೆ ಅನುಕೂಲವಾಗಲು ಧ್ವಜಕಟ್ಟೆ ನಿರ್ಮಿಸಿ ವರ್ಲಿ ಕಲೆಯ ಮೂಲಕ ಅಲಂಕಾರಗೊಳಿಸಿದ್ದಾರೆ. ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವ ಕಾಲದಲ್ಲಿ ಶಿಕ್ಷಣ ಪ್ರೇಮಿಗಳು ಮನಸ್ಸು ಮಾಡಿದರೆ ಖಾಸಗಿ ಶಾಲೆಗಳನ್ನು ಮೀರಿಸಬಹುದು ಎಂಬುದಕ್ಕೆ ಇದೇ ಉದಾಹರಣೆ. ಶಾರದಾ ಪಾನಗಂಟಿ ಹಾಗೂ ಸರ್ವ ಪದಾಧಿಕಾರಿಗಳ ಕಾರ್ಯಕ್ಕೆ ಶಿಕ್ಷಣ ಇಲಾಖೆ ಹಾಗೂ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಆವಾಗ ಇಲ್ಲಿ ಸ್ವಲ್ಪ ಸೌಲಭ್ಯಗಳು ಇರಲಿಲ್ಲ. ಅಂತಹ ಸಮಯದಲ್ಲಿ ನಮಗೆ ಇನ್ನರ್ ವೀಲ್ ಕ್ಲಬ್ನವರು ಸಹಾಯ ಮಾಡಿದರು. ಅದರಲ್ಲಿ ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷರಾದಂಥ ಶ್ರೀಮತಿ ಶಾರದಾ ಪಾನ್ಗಂಟಿ ಮೇಡಮ್ ಅವರು ಅಧ್ಯಕ್ಷತೆ ಇದ್ದಾಗ ನಮ್ಮ ಶಾಲೆಗೆ ಡೆಸ್ಕ್ಗಳನ್ನು ಕೊಟ್ಟರು ಮಕ್ಕಳಿಗೆ ಕೂರಲಿಕ್ಕೆ. ಮತ್ತು ಮಕ್ಕಳದು ಅವ್ರ ಇಂಡಿವಿಜುವಲ್ ಪ್ರೊಫೈಲ್ಗಳನ್ನು ಮಾಡಲಿಕ್ಕೆ ನಮಗೆ ಫೈಲ್ಗಳ ಅವಶ್ಯಕತೆ ಇತ್ತು. ಆವಾಗ ಮೇಡಮ್ಗೆ ಕೇಳ್ಕೊಂಡಾಗ ಅವರು 40 ಫೈಲ್ಗಳನ್ನು ಕೊಟ್ಟರು. ನಂತರದಲ್ಲಿ ನಮ್ಮ ಶಾಲೆ ಸ್ವಲ್ಪ ಅಂದ ಚಂದ ಮಾಡಬೇಕು ಅಂತೇಳಿ ಅಂದ್ಕೊಂಡ್ವಿ. ಅಂದರೆ ಸರ್ಕಾರಿ ಶಾಲೆ ಇಲ್ಲಿ ಐತೆ ಅನ್ನೋದು ಜನರಿಗೆ ಮನದಟ್ಟಾಗಬೇಕಂದ್ರೆ ಅದರ ಭೌತಿಕ ಲಕ್ಷಣಗಳನ್ನು ಚೇಂಜ್ ಮಾಡಬೇಕಾಗಿತ್ತು. ಅಂತಹ ಸಮಯದಲ್ಲಿ ನಮಗೆ ಇನ್ನರ್ ವೀಲ್ ಕ್ಲಬ್ನ ಸದಸ್ಯರು ಮತ್ತು ಅದರ ಅಧ್ಯಕ್ಷರು, ಕಾರ್ಯದರ್ಶಿಗಳು ಸಹಾಯ ಮಾಡಿದರು. ಆವಾಗ ನಾವು ಹೊರಗಿಂದು ಹೊರಗೋಡೆಗೆಲ್ಲ ಪೇಂಟ್ ಎಲ್ಲ ಚೇಂಜ್ ಮಾಡಿಸಿದ್ವಿ. ಕರೋನಾ ಟೈಮಲ್ಲಿ ಕೂಡ ಮಕ್ಕಳಿಗೆ ತರಗತಿಗಳನ್ನು ನಡೆಸುವಾಗ ನಮಗೆ ಅವರು ಮಕ್ಕಳಿಗೆ ಬೇಕಾದಂತಹ ಮಾಸ್ಕ್ಗಳನ್ನು ಕೊಟ್ಟರು, ಸ್ಯಾನಿಟೈಸ್ಗಳನ್ನು ಕೊಟ್ಟರು. ನಂತರ ಭೌತಿಕ ತರಗತಿಗಳು ಸ್ಟಾರ್ಟ್ ಆದವು. ಆವಾಗ ಥರ್ಮಲ್ ಸ್ಕ್ಯಾನರ್ ಬೇಕಾಗಿತ್ತು. ಮೇಡಮ್, ನಮಗೆ ಮಕ್ಕಳಿಗೆ ಡೈಲಿ ಅವ್ರ ಟೆಂಪ್ರೇಚರ್ ಚೆಕ್ ಮಾಡಲಿಕ್ಕೆ ಥರ್ಮಲ್ ಸ್ಕ್ಯಾನರ್ ಬೇಕಂತ ಕೇಳಿದ್ವಿ. ಥರ್ಮಲ್ ಸ್ಕ್ಯಾನರ್ ಕೂಡ ನಮಗೆ ಒದಗಿಸ್ಕೊಟ್ರು. ಅಂದರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಯಾವೆಲ್ಲ ಸೌಲಭ್ಯಗಳು ಬೇಕೋ ಅವುಗಳನ್ನೆಲ್ಲ ಇನ್ನರ್ ವೀಲ್ ಕ್ಲಬ್ನ ಭಾಗ್ಯನಗರದವರು ಮಾಡ್ತಾ ಇದ್ದಾರೆ. ನಮ್ಗೆ ಅದನ್ನು ಹೆಮ್ಮೆಯಿಂದ ಹೇಳ್ಕೊತೀವಿ. ಒಂದು ಸರ್ಕಾರಿ ಶಾಲೆಯಲ್ಲಿ ಈ ಮಟ್ಟಕ್ಕೆ ಇದೆ ನಮ್ಮದು ಧನ್ವಂತರಿ ಸ್ಕೂಲ್ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ಎಲ್ಲಿದೆ ಎಲ್ಲಿದೆ ಅಂತ ಇದ್ರು. ಈಗ ಎಲ್ರಿಗೂ ಗೊತ್ತಾಗಿದೆ, ಇದು ಗೌರ್ಮೆಂಟ್ ಸ್ಕೂಲ್ ಅಂತ ಯಾರು ಕೂಡ ನಂಬ್ತಾ ಇಲ್ಲ. ಅಂದರೆ ಆ ಮಟ್ಟಕ್ಕೆ ನಮಗೆ ಭೌತಿಕ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಶೈಕ್ಷಣಿಕವಾಗಿ ಮಕ್ಕಳಿಗೆ ಕಲಿಕೆಗೆ ಏನೆಲ್ಲ ಬೇಕು, ನಾವು ಮಕ್ಕಳಿಗೆ ಆಡಿಯೋ ವಿಡಿಯೋ ಅಂತೇಳಿ ಕೇಳಿಸ್ತಾ ಇದ್ವಿ. ಆಡಿಯೋ ವಿಡಿಯೋ ಅಂದಾಗ ನಾವು ಮೇಡಮ್ಗೆ ಕೇಳ್ಕೊಂಡ್ವಿ, ಶಾರದಾ ಪಾನ್ಗಂಟಿ ಮೇಡಮ್ ಅವ್ರಿಗೆ. ಅವ್ರು ಹೇಳಿದ್ರು, ನಿಮ್ಗೆ ಏನೆಲ್ಲ ಬೇಕೋ ಅದು ತಗೊಳ್ಳಿ, ನಾವು ಇನ್ನರ್ ವೀಲ್ ಕ್ಲಬ್ಬಿಂದ ಒದಗಿಸ್ಕೊಡ್ತೀವಿ, ಜೊತೆಗೆ ಪಾನ್ಗಂಟಿ ಫೌಂಡೇಶನ್ ಕಡೆಯಿಂದ ಕೂಡ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಆವಾಗ ನಮಗೆ JBL ಅಂತೇಳಿ ಒಂದು ಆಡಿಯೋ ಸಾಧನವನ್ನು ಕೊಟ್ಟರು. ಅದ್ರ ಮೂಲಕ ಮಕ್ಕಳು ಪ್ರತಿದಿನ ಪ್ರೇಯರನ್ನು ಮಾಡ್ತಾರೆ. ಮತ್ತು ಎಷ್ಟೊಂದು ಇಂಗ್ಲೀಷ್ ರೈಮ್ಸ್ಗಳನ್ನು ಕಲ್ತಿದ್ದಾರೆ. ಅದು ಕೂಡ ಶೈಕ್ಷಣಿಕವಾಗಿ ಮಕ್ಕಳ ಏಳಿಗೆಗೆ ಸಹಕಾರ ಆಗಿದೆ. ಮತ್ತು ಈ ವರ್ಷ 2024ನೇ ಸಾಲಿನಲ್ಲಿ ನಮಗೆ ಧ್ವಜದ ಕಟ್ಟೆ ಇರಲಿಲ್ಲ. ಆ ಧ್ವಜದ ಕಟ್ಟೆ ಹೇಗಪ್ಪ ಮಾಡ್ಕೊಳ್ಳೋದು ಅಂದರೆ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನಗಳು ಇರೋದಿಲ್ಲ. ಆ ಅನುದಾನ ಇಲ್ಲದೆ ಇರುವಂಥ ಸಮಯದಲ್ಲಿ ದಾನಿಗಳನ್ನು ಹುಡುಕೊಂಡು ನಾವು ಮಾಡಬೇಕಾಗಿರುತ್ತೆ. ಆ ಸಮಯದಲ್ಲಿ ನಮಗೆ ಶಾರದಾ ಪಾನ್ಗಂಟಿ ಮೇಡಮ್ನವ್ರನ್ನ ಕೇಳ್ಕೊಂಡ್ವಿ, ಮೇಡಮ್ ಈ ಥರ ನಮಗೆ ಧ್ವಜದ ಕಟ್ಟೆ ಹೋಗಿದೆ ಮತ್ತು ಕಂಬ ಇಲ್ಲ ಅಂತೇಳಿ. ಅದು ಏನಾಗುತ್ತೆ, ನಾನು ಮಾಡಿಸ್ತೀನಿ, ನೀವು ಮಾಡ್ಕೊಂಬಿಡ್ರಿ ಅಂತೇಳಿ ತುಂಬ ಸಂತೋಷದಿಂದನೇ ಹೇಳಿದರು. ಹೌದಾ, ಇಷ್ಟು ಬೇಗ ಒಪ್ಕೊಂಡ್ರ ಅಂತೇಳಿ ನಮಗೆ ಭಾಳ ಖುಷಿ ಆಯಿತು. ಆ ಸಮಯದಲ್ಲಿ ನಾವು ನಮ್ಮ BO ಸರ್ಗೆ ಮಾತಾಡಿದ್ವಿ, ಸರ್ ಹಿಂಗೆ ಇನ್ನರ್ ವೀಲ್ ಕ್ಲಬ್ನವರು ನಮಗೆ ಧ್ವಜದ ಕಟ್ಟೆ ಎಲ್ಲ ನಿರ್ಮಾಣ ಮಾಡಿಕೊಡ್ತಿದ್ದಾರೆ ಅಂತ. ಆಯ್ತಮ್ಮ ಮಾಡಿಸ್ರಿ ಅಂದರು. ಆ ಸಮಯದಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಬಂದು ಮೇಡಮ್ ಅವ್ರಿಗೆ ಒಂದಷ್ಟು ಮಾತುಗಳನ್ನು ಹೇಳಿದರು. ಅವರ ಒಂದು ಕೆಲಸವನ್ನು ಮೆಚ್ಚಿ ನಮ್ಮ ಆಫೀಸ್ ಕಡೆಯಿಂದ ಕೂಡ ಅವ್ರಿಗೆ ತುಂಬ ಸಹಕಾರ ಮಾಡಿದರೆ, ಇದೇ ರೀತಿ ಬೇರೆ ಬೇರೆ ಶಾಲೆಗಳಿಗೆ ಕೂಡ ನೀವು ಸಹಕಾರ ಕೊಡ್ರಿ ಅನ್ನೋ ಮಾತುಗಳನ್ನು ಕೂಡ ಹೇಳಿದರು. ಮತ್ತು ಈ ವರ್ಷದಲ್ಲಿ ನಮಗೆ ಮಕ್ಕಳಿಗೆ ಕೂಡಲಿಕ್ಕೆ ಬೆಂಚ್ಗಳಿರಲಿಲ್ಲ. ಮತ್ತು ಮಳೆಗಾಲದಲ್ಲಿ ಮ್ಯಾಟ್ಗಳ ಅವಶ್ಯಕತೆ ಇರುತ್ತೆ, ಚಳಿ ಆಗ್ತಾ ಇರುತ್ತೆ. 1 2 3 ನಲಿಕಲಿ ತರಗತಿ ಮಾಡುವಾಗ ಚಳಿ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನಮಗೆ ಮ್ಯಾಟ್ಗಳು ಬೇಕಂತ ಹೇಳಿದ್ವಿ. 2 ಮ್ಯಾಟ್ಗಳನ್ನು ಕೊಡಿಸಿದ್ದಾರೆ. ಮತ್ತು ಮಕ್ಕಳಿಗೆ ಕಸಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಮಾಡಬೇಕು ಅನ್ನೋ ಕಲ್ಪನೆಗೆ ಜೂನ್ 5ನೇ ತಾರೀಕು ಪರಿಸರ ದಿನಾಚರಣೆ ದಿನ 3 ಡಸ್ಟ್ಬಿನ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಕೆಂಪು ಕಲರ್ದು, ನೀಲಿ ಕಲರ್ದು ಮತ್ತು ಹಸಿರು ಬಣ್ಣದ್ದು. ಈ 3 ಹಸಿರು ಕಲರ್ಗಳಲ್ಲಿ ಬೇರೆ ಬೇರೆ ರೀತಿಯ ಕಸಗಳನ್ನು ಹೇಗೆ ವಿಂಗಡಣೆ ಮಾಡಬೇಕು, ಯಾಕೆ ಮಾಡಬೇಕು, ಅದರಿಂದ ನಮ್ಗೆ ಏನು ಸಹಾಯ ಆಗುತ್ತೆ ಅನ್ನೋದು ಕೂಡ ಮಕ್ಕಳಿಗೆ ಪ್ರಾತ್ಯಕ್ಷಿಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಮಕ್ಕಳಿಗೆ ಊಟ ಮಾಡಲಿಕ್ಕೆ ತಟ್ಟೆ ಲೋಟಗಳಿರಲಿಲ್ಲ, ತಟ್ಟೆ ಲೋಟಗಳನ್ನು ಕೂಡ ಕೊಡಿಸಿದ್ದಾರೆ. ಮತ್ತು ಬೇಸಿಗೆ ಕಾಲದಲ್ಲಿ ಫ್ಯಾನ್ಗಳ ಅವಶ್ಯಕತೆ ಇತ್ತು, ಫ್ಯಾನ್ಗಳನ್ನು ಕೊಟ್ಟಿದ್ದಾರೆ. ಹೀಗೆ ಅವ್ರದ್ದು ಹೇಳ್ತಾ ಹೋದರೆ ಇನ್ನೂ ತುಂಬ ಸಾಕಷ್ಟಿದೆ. ಇಷ್ಟನ್ನು ಒಂದು ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಮಾಡಿದರೆ ಆ ಒಂದು ಇನ್ನರ್ ವೀಲ್ ಕ್ಲಬ್ ಭಾಗ್ಯನಗರದ ಸರ್ವ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ವೈಯಕ್ತಿಕವಾಗಿ, ಮಕ್ಕಳ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 24ನೇ ಸಾಲಿನಲ್ಲಿ ಇನ್ನರ್ ವೀಲ್ ಕ್ಲಬ್ ವತಿಯಿಂದ 1ನೇ ತರಗತಿಗೆ ಯಾವುದೇ ಮಗು ಇರಲಿ, ಅದು ಗಂಡು ಇರಲಿ ಅಥವಾ ಹೆಣ್ಮಗು ಇರಲಿ, ಆ ಮಗುಗೆ 1,000 ರೂಪಾಯಿದು ಬಾಂಡ್ ಮಾಡಿಸಿ 10 ವರ್ಷದ ತನಕ ಡೆಪಾಸಿಟ್ ಇಡಿಸ್ತಿದ್ದಾರೆ. ಈ ಒಂದು ಸಹಾಯ ಅವ್ರಿಗೆ ಎಷ್ಟು ಉಪಯೋಗ ಆಗಿದೆ ಅಂದರೆ, 10th ಮುಗಿದ ತಕ್ಷಣ PUCಗೆ ಹೇಗೆ ಅಡ್ಮಿಷನ್ ಮಾಡಿಸ್ಬೇಕು, ಯಾವ ಕೋರ್ಸ್ ತೊಗೋಬೇಕು, ಅಲ್ಲಿ ಅವಾಗ ಅವರಿಗೆ ಫೀಸಿನ ಅವಶ್ಯಕತೆ ಬೀಳುತ್ತೆ. ಆ ಫೀಸ್ ಕೂಡ ಅವ್ರಿಗೆ ಹೊರೆ ಆಗಬಾರ್ದು ಅನ್ನೋದಕ್ಕೆ ಬಾಂಡ್ಗಳನ್ನು ಕೂಡ ಮೇಡಮ್ ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಶಾಲೆಗೆ ಈ ವರ್ಷ 5 ಮಕ್ಕಳು ದಾಖಲಾಗಿದ್ದಾವೆ. ಆ 5 ಮಕ್ಕಳಿಗೂ ಕೂಡ ಬಾಂಡ್ಗಳನ್ನು ಕೊಡಿಸಿದ್ದಾರೆ, ಆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಆ ಒಂದು ಸಮಯದಲ್ಲಿ ನಮ್ಮ BO sir ಕೂಡ ಇದ್ದರು. ಆವತ್ತು ಬಾಂಡ್ ವಿತರಣೆ ಕೂಡ ನಮ್ಮ BO sir ಕಡೆಯಿಂದಲೇ ಮಾಡಿಸಿದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.